ಓ ಸುಂದ್ರಿ, ಬಂದಿ? ಏನು ಇಷ್ಟು ಲೇಟಾಗಿ ಬಂದಿಲ್ಲ?
ಹಾ ಚಿಕ್ಕಮ್ಮ, ಬರುದ ಒಂದ್ ಸ್ವಲ್ಪ ಲೇಟ್ ಆಯ್ತ್ರಿ.
ಹಾಂ ಹಾಂ, ಅಮ್ಮವ್ರು ಏನಂದ್ರು? ಕೆಲ್ಸಕ್ಕೆ ಬಾ ಅಂದ್ರು ಏನು ಬ್ಯಾಡಂದ್ರು?
ಅಮ್ಮೋರ ಕೆಲ್ಸಕ್ಕೆ ಬಾ ಅಂದ್ರ ಚಿಕ್ಕಮ್ಮ.
ಹಾಂ, ಚಲೋ ಆಯ್ತು ಬಿಡು ಹಂಗಾರ. ನನಗೆ ಅದ ಚಿಂತೆ ಹತ್ತೈತಿ, ಎಲ್ಲಿಕಿನ ಕರ್ಕೋತಾರೋ ಇಲ್ಲೋ ಬ್ಯಾಡ ಅಂತಾರೋ ಅಂತ ಹೇಳಿ ಅನಿಸಿ ಯೋಚನೆ ಮಾಡ್ಕೊಂತ ಕುಂತಿದ್ನಿ ನಾನು. ನೀ ಬರುವುದ ಕಾಯಕತ್ತೀನಿ ನೋಡು. ಒಟ್ಟು ಅಮ್ಮವ್ರು ಏನು ಅನ್ಲಿಲ್ಲ ಹಂಗಾರ ನನ್ನ ಕೆಲ್ಸಕ್ಕೆ ಬಾ ಅಂದಾರ್ಲೋ?
ಹಾ ಹಾ ಚಿಕ್ಕಮ್ಮ, ಬಾ ಅಂದಾರ.
ಹಾಂ, ಆಯ್ತಾಯ್ತು, ನಡಿ, ಮನೆ ಒಳಗಿಂದ ಕೆಲಸ ಮಾಡಿ ನಡಿ.
ನಿಮ್ ಕೈ ನೋವೆಲ್ಲ ಕಡಿಮೆ ಆಗೈತಿ ಚಿಕ್ಕಮ್ಮ?
ಅಯ್ಯೋ, ಏನು ಕಡಿಮೆ ಕತೆ ಯವ್ವ, ಹಂಗ ಈ ಕೈ ನೋವುದಾಗ ಕೆಲಸ ಮಾಡಿ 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 ಇನ್ನೂ ನೋವು ಜಾಸ್ತಿನ ಆಗತತಿ, ಕಡಿಮೆ ಲೆಕ್ಕೈತಿ. ನಿಂದೇನ ಆರಾಮ, ದವಾಖಾನೆ ಹೋಗಿ ತೋರಿಸ್ಕೊಂಡು ಬಂದು ಎಲ್ಲ ಕಡಿಮೆ ಆಗಿರ್ಬೇಕು ನಿಂದು, ಹೌದಿಲ್ಲ?
ಅಯ್ಯೋ ಇಲ್ಲಿ ಚಿಕ್ಕಮ್ಮ, ದವಾಖಾನಿಗೆ ಹೋಗಿ ಬಂದ್ರ ಅವ್ರ ಏನು ಕೊಟ್ಟಿಲ್ಲ, ಅಲ್ಲಿ ಏನು ಹಚ್ಚಿಲ್ಲ ನನಗವ್ರ. ಅದನ್ನ ಔಷಧನ ಕೊಟ್ಟಿದ್ರಲ್ಲ, ಅದನ್ನ ದಿನ ಹಚ್ಕೊಂಡ್ರ ಮತ್ತ ಅದನ್ನ ನೀವು ಬೆಳಿಗ್ಗೆ ಕೇಳಿರ ಕೊಡ್ಲಿಲ್ಲ, ಅದಕ್ಕ ಕೈ ನೋವು ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟೈತದ.
ಹಾ, ಈಗ ನಿಮ್ಮ ಅಪ್ಪ ಬರ್ತಾನ, ನಿಮ್ಮ ಅಪ್ಪನ ಮುಂದನು ಹಿಂಗ ಹೇಳ, ನನಗ ಚಿಕ್ಕಮ್ಮ ಏನು ಔಷಧ ಕೊಟ್ಟಿಲ್ಲ, ಕೈ ನೋವು ಜಾಸ್ತಿ ಆಗೈತಂತ ಅಂತ ಹೇಳಿ ರಾಗ ತೆಗಿ ನಿಮ್ಮ ಅಪ್ಪನ ಮುಂದೇನ.
ಅಯ್ಯೋ ಇಲ್ಲಿ ಚಿಕ್ಕಮ್ಮ, ನಾ ಹಂಗೆಲ್ಲ ಏನು ಹೇಳೋದಿಲ್ಲ.
ಹಾ, ಎಲ್ಲಿ ನಿನ್ ಕೈ ತೋರಿಸ್ ನೋಡೋಣ ಹೆಂಗಾಗೈತಿ.
ಆ, ಅಮ್ಮ, ಕೈ, ಅಮ್ಮ, ಕೈ ಉರಿಯಾಕತ್ತೈತೆ ಚಿಕ್ಕಮ್ಮ, ಬೇಡ್ರಿ ಚಿಕ್ಕಮ್ಮ. ಆ, ಅಮ್ಮ, ಕೈ ಬೇಡ್ರಿ. ಆ, ಕೈ ಬೇಡ್ರಿ ಚಿಕ್ಕಮ್ಮ.
ನಿಮ್ಮಪ್ಪ ನಿನ್ನ ದವಾಖಾನೆ ಕರ್ಕೊಂಡು ಹೋಗಿ ಬಂದ ಕೈಯೆಲ್ಲ ನೋವು ಆರಾಮಾಗೈತಿ ನಿಂದ, ಮತ್ತೆ ನಾಟಕ ಮಾಡ್ತಿ ಕೈ ನೋವಾಗಿಲ್ಲ ಅಂದ ಆದಾಗಿಲ್ಲ ಅಂತ ಹೇಳಿ.
ಅಯ್ಯೋ ಇಲ್ಲಿ ಕೈ ಬಾಳ ಸಾಗದ ಚಿಕ್ಕಮ್ಮ, ಕೈ ಬೇಡ್ರಿ, ನಿಮ್ ಕಾಲ್ ಮುಗಿತ, ನನ್ ಕೈ ಬೇಡ್ರಿ.
ಮಂಜವ್ವ.
ಅಯ್ಯೋ, ಇವರೆಲ್ಲ ನೋಡ್ಬಿಟ್ರು ಏನೋ, ನನ್ನ ಕತೆ ಮುಗಿತೀನಿ ರೀ. ಈಗ ಬಂದ್ರಿ, ನಿಮಗೆ ಚಾ ತಗೊಂಬರ್ಲ್ರಿ?
ಹಾ, ಹೋಗಿ ಚಾ ತಗೊಂಡ್ ಬಾ ನನಗ.
ಹಬ್ಬ ಅಂದ್ರ ಇವ್ರೇನು ನೋಡಿಲ್ಲ ಅನಸ್ತತಿ, ಬದುಕೋನ್ಯ ಇಲ್ಲ ಅಂತಂದಿದ್ರ ನನ್ನ ಕತಿ ಅಷ್ಟ. ಆ ಅಮ್ಮ ರೀ, ನನ್ನ ತಲೆ ರೀ, ಕೂದ್ಲ ಬಿಡ್ರಿ, ಯಾಕ್ರಿ ಕೂದ್ಲ ಯಾಕೆ ಜಗತ್ತರಿ? ಆ ಅಮ್ಮ ಬಿಡ್ರಿ, ಕೂದ್ಲ ತಲೆನೂ ಸಾಕತ್ತದ ಬಿಡ್ರಿ.
ಏನ್ ಮಾಡಿದೀನಿ? ಹಾ, ಹಸಾನ್ ಹುಡುಗಿ ಕೈ ನೋವಾಗಿದ್ದಲ್ಲಿ ಇನ್ನೂ ಒಂದ್ ಸ್ವಲ್ಪ ನೋವು ಜಾಸ್ತಿ ಮಾಡಕತ್ತಿ. ನಿನ್ನ ಇವತ್ತು ಮಾತ್ರ ಸುಮ್ಮನೆ ಬಿಡುದಿಲ್ಲ ನಾ ಮಂಜವ್ವ.
ಅಯ್ಯೋ ಇಲ್ರಿ, ನಾ ಏನು ಮಾಡಿಲ್ರಿ, ಬಿಡ್ರಿ ನನ್ನ ತಲೆ. ಅಯ್ಯೋ ಕೂದ್ಲ ಬಿಡ್ರಿ. ಸುಂದ್ರಿ ಹೇಳ, ನಿಮ್ಮ ಅಪ್ಪಗೆ ಹೇಳ, ನಾ ಏನು ಮಾಡಿಲ್ಲ ಅಂತ ಹೇಳ.
ಅಪ್ಪ ಬೇಡಪ್ಪ, ಚಿಕ್ಕಮ್ಮನ್ ಕುದ್ಲ ಜಗ್ಬೇಡ. ಚಿಕ್ಕಮ್ಮ ನಂಗೆ ಏನು ಮಾಡಿಲ್ಲ, ನಾ ಹಂಗ ಕೈ ತೋರ್ಸಾಕತ್ತಿದ್ನಿ, ಅವ್ರು ನೋಡಾತಿದ್ರ ಅಷ್ಟೇ, ಏನು ಮಾಡಿಲ್ಲ ಅವ್ರ.
ನೀನು ಸುಮ್ನಿರ್ ಸುಂದ್ರಿ, ಆಕಿಗೆ ಹೆದರಿ ಹೆದರಿ ನೀನು ಹಿಂಗ್ ಮಾಡ್ಕೊಳಕತ್ತಿ ಎಲ್ಲ ನೋವ. ಸುಮ್ನಿರ್ನಿ, ನನಗ್ ಗೊತ್ತೈತಿ, ನಾ ಎಲ್ಲ ನಿಂತ ನೋಡಿದೇನಿ ಇಲ್ಲಿ.
ರೀ ಬಿಡ್ರಿ, ತಪ್ಪಾಯ್ತು ಬಿಡ್ರಿ, ಇನ್ನೂ ಮಾಡೋದಿಲ್ಲ ಬಿಡ್ರಿ.
ಇನ್ನು ನಿನ್ನ ನಂಬು ಕಾಲ ಎಲ್ಲ ಮುಗಿದ್ ಹೋಗೈತಿ ಮಂಜವ್ವ. ಆ ಹುಡುಗಿನ ಇಷ್ಟು ಕಾಡುದು? ಹಾ, ಕಾಡ್ಯಾಕ ಒಂದ್ ಸ್ವಲ್ಪ ಮಿತಿ ಅನ್ನೋದು ಬ್ಯಾಡ ನಿನಗ? ನನಗೂ ನೋಡಿ ನೋಡಿ ಸಾಕಾಗೈತಿ. ನಿನ್ ಮ್ಯಾಲಿಂದ ನೋಡು ನಾ ಹೆಂಗ ಕಾಡ್ತೀನಿ ನಿನ್ನ ಅಂತೇಳಿ. ಇನ್ ಮ್ಯಾಲಿಂದ ನನ್ನ ಆಟ ಶುರು ಆಕೈತಿ.
ಅಯ್ಯೋ ತಪ್ಪಾಯ್ತ್ರಿ, ತಪ್ಪಾಯ್ತು ಬಿಡ್ರಿ. ಆ ಅಮ್ಮ.
ಅಯ್ಯೋ ಚಿಕ್ಕಮ್ಮ.
ಸುಂದ್ರಿ, ಆಕಿನ ಮುಟ್ಟಾಕ್ ಹೋಗ್ಬೇಡ, ಆಕಿ ಅಲ್ಲೇ ಬಿದ್ದು ಸಾಯ್ಲಿ.
ನಾ ಹೋಕ್ಕೇನ್ರಿ, ನಾ ಹೋಕ್ಕೇನ್, ನಮ್ಮ ಅಣ್ಣನ ಮನೆಗೆ ನಾ ಹೋಕ್ಕೇನ್.
ಅಯ್ಯೋ ಬ್ಯಾಡ ಚಿಕ್ಕಮ್ಮ, ಬೇಡ, ನೀವು ಹೋಗ್ಬೇಡ್ರಿ.
ಏ ಹೋಗ, ನಿಮ್ಮ ಅಣ್ಣನ ಮನೆಗೆ ಹೋಗ್ನಿ, ನಮ್ಮ ಮನೆಯೊಳಗ ಇರಾಕ್ ಹೋಗ್ಬೇಡ ನೀ, ನಮ್ಮ ಮನೆಗೆ ಸಂಬಂಧನ ಇಲ್ಲ, ನಡಿ.
ಅಪ್ಪ ಹಂಗೆಲ್ಲ ಮಾತಾಡ್ಬೇಡ್ರಿ, ಚಿಕ್ಕಮ್ಮ ಮತ್ತ ಅವ್ರ ತವ್ರ ಮನೆಗೆ ಹೋಗ್ಬಿಡ್ತಾರ, ಹಂಗೆಲ್ಲ ಮಾತಾಡ್ಬೇಡ.
ಏನ್ ಸುಂದ್ರಿ, ನಿಂಗೆ ಇಷ್ಟೆಲ್ಲ ಕಷ್ಟ ಕೊಟ್ಟು ಚಿಕ್ಕಮ್ಮ ಚಿಕ್ಕಮ್ಮನ ಅಂತೀಯಲ್ಲ ನೀನ?
ಏನ್ ಮಾಡ್ಲಪ್ಪ, ನಾ ಏನ್ ಮಾಡ್ಲಿ? ನಾ ಹುಟ್ಟಿದಾಗ ನನ್ನ ಅಮ್ಮನ ಕಳ್ಕೊಂಡ್ಬಿಟ್ಟೆನ, ಅಂತ ದುರಾದೃಷ್ಟವಂತೆ ಅದಿನ್ನ. ಆದ್ರೆ ಈ ಚಿಕ್ಕಮ್ಮನಾಗ ನಾ ನಮ್ಮಮ್ಮನ ಕಾಣಕತ್ತೀನಪ್ಪ. ಈಗ ನನಗ ಇವ್ರನ್ನ ಕಳ್ಕೊಳಕ ಇಷ್ಟ ಇಲ್ಲ. ಈಗ ನೀವು ಇವ್ರನ್ನ ಕಳಿಸ್ಬಿಟ್ರಿ ಅಂತಂದ್ರೆ ನನಗ ಇರಕ್ ಆಗೋದಿಲ್ಲಪ್ಪ, ಇರಕ್ ಆಗೋದಿಲ್ಲ.
ಅಯ್ಯೋ ನನ್ನ ಮಗಳ, ನಿನ್ ಮನಸ್ಸೊಳಗೆ ಎಷ್ಟೆಲ್ಲ ನೋವು ಇಟ್ಕೊಂಡಿವ ನೀ. ಹಾ, ನೀನು ಆಕಿನ ತಾಯಿಗತೆ ನೋಡಿ ಅಷ್ಟೆಲ್ಲ ಕಾಳಜಿ ಮಾಡಕತ್ತಿ, ಆದ್ರೆ ಆಕಿ ನಿನ್ನ ಮಗಳಂತೇಳಿ ಒಪ್ಕೊಂಡಿಲ್ವಾ ಆಕಿ? ಅದಕ್ಕೆ ನಿನಗಿಷ್ಟೆಲ್ಲ ಕಷ್ಟ ಕೊಡಕತ್ತಾಳ. ನಿನಗಿಷ್ಟೆಲ್ಲ ಕಷ್ಟ ಬೇಕು?
ಇರ್ಲಪ್ಪ, ಕಷ್ಟ ಎಷ್ಟು ಕೊಟ್ಟರು ನಾ ಅದನ್ನ ಸಹಿಸ್ಕೋತೀನಿ. ಆದ್ರೆ ನನಗ ಚಿಕ್ಕಮ್ಮ ಬೇಕಪ್ಪ. ಚಿಕ್ಕಮ್ಮ ಇಲ್ಲಂದ್ರ ನನಗ ಇರಕ್ ಆಗೋದಿಲ್ಲಪ್ಪ.
ನೋಡ್ ಸುಂದ್ರಿ, ಇಷ್ಟ ಒಳ್ಳೆಯಾಕಿ ಆಗ್ಬಾರ್ದು, ಒಳ್ಳೆಯವ್ರು ಇರ್ಬೇಕು. ಆದ್ರ ಅದಕ್ಕೂ ಒಂದ ಇತಿಮಿತಿ ಅನ್ನೋದು ಇರ್ತತಿ. ಹಂಗಂತ ಹೇಳಿ ನೀ ಇಷ್ಟು ಒಳ್ಳೆಯಾಕಿ ಆಗ್ಬಿಟ್ಟಿ ಅಂತಂದ್ರ ನಿನ್ನೆಲ್ಲರೂ ಸುಮ್ಮನೆ ಬಿಡುದಿಲ್ಲವ. ಈ ಜಗತ್ತೊಳಗ ನೀ ಬದುಕಕ್ಕಾಗೋದಿಲ್ಲ. ಆಯ್ತು ಬಿಡುವ, ಅದನ್ನ ಔಷಧಲ್ಲಿ ಐತಿ ಕೊಡು, ಕೈಗೆ ಹಸ್ತಾನ ಅದನ್ನ.
ಅಯ್ಯೋ, ಔಷಧ ನನ್ನ ಕಡೆ ಐತಿ, ಈಗ ಏನಾರ ಚಿಕ್ಕಮ್ಮನ ಕಡೆ ಐತಿ ಅಂದ್ರೆ ಮುಗಿದು ಹೋತ್. ಇನ್ನು ನಾನು ನೀವು ಏನು ಮಾಡ್ತಾನೋ ಏನೋ, ಏನಾರ ಮಾಡಿ ಕೊಡ್ಬೇಕದನ್ನ ಮೊದಲು.
ಇಲ್ಲೇ ಟೇಬಲ್ ಮ್ಯಾಗ ಇಟ್ಟಿದ್ನಲ್ಲ, ತಗೊಂಡ್ಬರ್ತೇನೆ ತಡಿ ನಾನು.
ಅಪ್ಪ, ಅದ ಟೇಬಲ್ ಮ್ಯಾಗಿಲ್ಲ, ಅದನ್ನ ಆ, ಚೀ
ಏ ಏನಿಲ್ರಿ, ಅದ ಟೇಬಲ್ ಮೇಲೆ ಇತ್ತ, ನಾ ಅದನ್ನ ಒರೆಸುವಾಗ ತೆಗೆದ ಒಳಗಿಟ್ಟೇನ್ರಿ, ತಗೊಂಡ್ ಬರ್ತೇನೆ ತಡೀರಿ.
ಹೋಗ ತಗೊಂಡ್ ಬರ ಹೋಗ.
ಅಪ್ಪ, ನಾನು ಹೋಗಿ ತಗೊಂಡ್ ಬರ್ತೇನಪ್ಪ. ಚಿಕ್ಕಮ್ಮ ಎಲ್ಲೈತೆ ಹೇಳ್ರಿ, ನಾ ತಗೊಂಡ್ ಬರ್ತೇನೆ.
ಅಲ್ಲೇ ಅಡ್ಗೆ ಮನ್ಯಾಗ ಇಟ್ಟನ್ ನೋಡಿ, ಹೋಗಿ ತಗೊಂಡ್ ಬರೋ.
ಸುಂದ್ರಿ, ನೀ ಏನ್ ಹೋಗೋದ್ ಬೇಕಾಗಿಲ್ಲ. ಏ ಮಂಜವ್ವ, ಆಕಿಗೇನ್ ಆರ್ಡರ್ ಮಾಡಕತ್ತಿ ಇಲ್ಲಿ ನಿಂತ್ಕೊಂಡ? ಹೋಗ್, ನೀ ಹೋಗಿ ತಗೊಂಡ್ ಬಾ.
ಹಾ ಆಯ್ತು ರೀ. ಎಲ್ಲ ನನಗೆ ಹೇಳ್ತಾನು, ತನ್ನ ಮಗಳನ್ನ ಆರಾಮ್ ಕುಂದ್ರಸ್ತಾನು, ನನಗೆಲ್ಲ ಕೆಲಸ ಹೇಳ್ತಾನ. ಮಾಡ್ತಾನೆ ಮಾಡ್ತಾನೆ, ನೀ ಇದ್ದಾಗಷ್ಟೇ ಹಿಂಗೆ ನಾಟಕ ಮಾಡಿ ಸುಂದ್ರಿ, ಐತಿ ನಿನಗ.
ಹೋಗ ಮಂಜವ್ವ, ಏನ್ ಯೋಚನೆ ಮಾಡಕತ್ತಿ, ಹೋಗ.
ಹಾ ಹಾ ರೀ.
ಕೈ ನೋವು ಈಗ ಹೆಂಗೈತ್ವಾ?
ಹಾ ಅಪ್ಪ, ಇವಾಗ ಒಂದ್ ಸ್ವಲ್ಪ ಕಡಿಮೆ ಆಗೈತಿ.
ಹ್ಞೂ ಆಯ್ತ್ವಾ.
ಅಪ್ಪ, ಈಗ ಒಂದ್ ಸ್ವಲ್ಪ ಕೈ ನೋವು ಕಡಿಮೆ ಆಗತ್ತಲ್ಲ, ನಾ ನಾಳಿಂದ ಸ್ಕೂಲಿಗೆ ಹೋಗ್ಲಿ?
ಹ್ಞೂ ಆಯ್ತ್ವಾ, ಹೋಗ. ಮತ್ತ ನಿನಗೂ ಈಗ ಶಾಲಿ ಸ್ಟಾರ್ಟ್ ಆಗೈತೆ, ಮತ್ ನೀನು ಹಿಂಗ ಮನ್ಯಾಗ ಕುಂದು ಮಾಡಿದಂತಂದ್ರ ಮುಂದ ಏನ್ ಅರ್ಥ ಆಗಂಗಿಲ್ಲ. ಆಯ್ತು ಹೋಗಂಗಾರ ನೀನು.
ಹಾ ಆಯ್ತಪ್ಪ, ಹೋಗ್ತೇನ, ನಾಳಿಂದ ಹೋಗ್ತೇನೆ.
ಆಯ್ತು, ನಿನಗ ಹೊಸ ಬ್ಯಾಗ್ ತಗೊಂಬಂದಲ್ಲ, ಆ ಬ್ಯಾಗ್ ತಗೊಂಡ್ ಹೋಗವ.
ಹಾ ಅಪ್ಪ, ಬ್ಯಾಗ್ ಮಾತ್ರ ಮಸ್ತ್ ಐತಪ್ಪ, ಅದು ನಂಗ ಬಾಳ ಇಷ್ಟ ಆಯ್ತು.
ಹ್ಞೂ ಆಯ್ತವಾ. ಈಗ ಬ್ಯಾಗ್ ಒಂದ ತಗೊಂಡ್ ಬಂದನ, ನನಗ ಬುಕ್ ತರಾಕ ನೆನಪಾಗ್ಲಿಲ್ಲ. ಈಗ ಹೆಂಗಿದ್ರು ನಿಂದ ಕೈ ನೋವು ಆಗೈತಲ್ಲ, ನೀ ಮನ್ಯಾಗಿರ್ತಿ ಅಂತ ಹೇಳಿ ಇವತ್ತು ತರ್ಲಿಲ್ಲ ನಾನು. ನಾಳೆ ಒಂದಿನ ಏನ್ ಮಾಡ್ತೀವ ಮತ್ತ? ಹಾ, ಹೆಂಗ್ ಬರೀತಿ?
ಇರ್ಲಪ್ಪ, ನಡೀತದಲ್ಲ ನಂಗ. ಎಲ್ಲ ಗೆಳತ್ಯಾರ ಚಲೋ ಅದಾರ, ಅವ್ರು ಬಂದ ಬುಕ್ ಕೊಡ್ತಾರ ನಂಗ, ಅದ್ರಾಗ ಬರಿತೇನೆ, ಆಮೇಲೆ ನೀ ತಗೊಂಡ್ ಬಾ.
ಹಾ ಆಯ್ತು ತಗೋವ. ಈಗೇನು ಔಷಧ ತರಕ ಅಂಗಡಿಗೆ ಹೋಗ್ಬಿಟ್ಲೇನ ಈಕಿ? ಮಂಜವ್ವ, ಏ ಮಂಜವ್ವ, ಜಲ್ದಿ ಬಾ ಯವ್ವ, ಜಲ್ದಿ ಬಾ.
ಬರಾತನ್ ತಡೀರಿ, ಒಂದ್ ಸ್ವಲ್ಪ ಬರೋ ಮಟ ಸಮಾಧಾನ ಇತ್ತು. ನಾನು ಎರಡು ಕೈ ನೋವಾಗಿದ್ದಾವ, ಮತ್ತು ನಾನು ತಗೊಂಡ್ ಬರ್ಬೇಕಲ್ಲ, ಕೈ ಒಂದ್ ಸ್ವಲ್ಪ ಮ್ಯಾಲೆ ಕೆಳಗ ಮಾಡಕ್ ಬರವಲ್ತು ನಂಗು.
ನೋಡ್ ಮಂಜವ್ವ, ನಿನಗ ಇಷ್ಟು ಕೈ ನೋವಾಗ್ಯಾವ ಅಂತಂದ್ರ ಅದ ಸಣ್ಣ ಕೂಸು ಎಳಿ ಕೈ ಇರ್ತಾ ಇನ್ನ, ಆ ಸುಂದ್ರಿಗೆ ಹೆಂಗಾಗಿರ್ಬಾರ್ದು? ಹಾ
ಹೌದ್ರಿ, ತಪ್ಪಾಗೈತ್ ನಂದು, ನಾ ಕೊಡಬಾರ್ದಾಗಿತ್ತು ಹಂಗೆ ಕಷ್ಟ. ಆದ್ರೆ ಏನು ಮಾಡ್ಲಿ, ಆಕಿ ಅನ್ನ ಕೇಡ್ ಮಾಡಬಾರ್ದ ಮಾಡಬಾರ್ದಾಗಿತ್ತು. ಮಾಡಿದ ಅಳುವಾಗ ಮುಂದನು ಹಂಗೆ ಮಾಡಬಾರ್ದನ್ನೋ ಕಾರಣಕ್ಕೆ ನಾ ಒಂದು ಶಿಕ್ಷೆ ಕೊಟ್ಟನ್ ಬಿಟ್ರೆ ನಾ ಬೇಕು ಬೇಕಂತ ಕೊಟ್ಟಿಲ್ರಿ.
ಆಯ್ತಾಯ್ತು, ನಿಂದ ನಾಟಕ ಗೊತ್ತೈತಿ, ಕೊಡ ಔಷಧ ಕೊಡ ಮೊದಲು.
ರೀ, ನಾನು ಕರ್ಕೊಂಡು ಒಂದ್ಸಲ ದವಾಖಾನೆಗೆ ಹೋಗಿ ಬರ್ರಿ, ಕೈ ಭಾಳ ನೋವಾಗ್ಬಿಟ್ಟ, ಭಾಳ ಹೆದ್ರಿಕೆ ಬರಾಕತ್ತೈತಿ. ಮತ್ತು ಕೈಗೆ ಏನಾರ ಆಗಿದ್ದಿತ್ರಿ, ಮೊದ್ಲು ಹೆಂಗೆ ಮಾಡೋದು ನಾ ಕೆಲಸ ಅದು ಎಲ್ಲ. ಬರ್ರಿ ಹೋಗು ನಡೀರಿ.
ಇದನ್ ನೀನು ಸುಂದ್ರಿಗೆ ಬರೀ ಕೊಡೋಕಿನ ಮುಂಚೆ ಯೋಚನೆ ಮಾಡ್ಬೇಕಾಗಿತ್ತು ಮಂಜವ್ವ. ಈಗ ಯೋಚನೆ ಮಾಡಿ ಏನ್ ಪ್ರಯೋಜನ ಇಲ್ಲ, ಏನೂ ಮಾಡಕ್ಕಾಗೋದಿಲ್ಲ. ನಿನ್ ಕೈ ತಾನ ಆರಾಮಾಕೈತಿ, ಹಂಗ ಮನ್ಯಾಗ ಕೆಲ್ಸ ಮಾಡಿ ಕಡಿಮೆ ಆಕೈತಿ. ಹಾ ಔಷಧ ಕೊಡು, ಔಷಧ. ಏನ್ ಮಾಡಕತ್ತಿ ನಾನು?
ತಗೋರಿ.
ಸುಂದ್ರಿ, ಕೈ ಕೊಡು, ಹಾಸ್ತೇನೆ.
ಅಪ್ಪ ಬೇಡ, ನಾನೇ ಹಚ್ಕೋತೇನೆ. ಒಂದ್ ಕೈ ಚಲೋ ಐತಲ್ಲ, ಒಂದ್ ಕೈಲೇ ನಾನೇ ಹಚ್ಕೋತೇನೆ. ನಿಂಗೆ ಯಾಕಪ್ಪ ತೊಂದ್ರೆ? ಹೋಗ್ರಿ ನೀವು, ಹೋಗಿ ಆ, ಒಂದ್ ಸ್ವಲ್ಪ ನೀವು ಕುಂತ ರೆಸ್ಟ್ ಮಾಡೋಗ್ರಿ.
ಏ ಇಲ್ವಾ, ಕೊಡು ಕೊಡು, ನಾ ಹಾಸ್ತಾನೆ, ಏನಾಗಂಗಿಲ್ಲ ಕೊಡು. ನಂಗೇನ ಆಯಾಸದು ಏನಾಗಿಲ್ಲ, ಕೊಡು.
ಹಂಗಲ್ಲಪ್ಪ, ನಿಂಗೂ ಪಾಪ ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತೈತಿ ಬೆಳಗ್ಗೆಯಿಂದ ಸಂಜೆವರೆಗೂ. ಅದಕ್ಕ ಈಗ ನಾನೇ ಹಚ್ಕೋತೇನೆ ಕೊಡಪ್ಪ.
ಆಯ್ತ್ವಾ, ಹಚ್ಕೊಂಗಾರ. ಹಾ ತಗೋ ಔಷಧ ಹಚ್ಕೊಂಡ ತಂದ ನನ್ನ ಕಡೆನ ಕೊಡು.
ಹಾ ಅಪ್ಪ.
ಹಾ, ಮತ್ ಇದ್ರ ಮ್ಯಾಲ ಯಾರ್ಯಾರ ಕಣ್ ಬಿದ್ದಿರ್ತೈತೋ ಏನೋ.
ರೀ ಏನ್ರಿ ಯಾರ್ಯಾರ ಕಾಣ ಬಿದ್ದಿರ್ತೈತೆ ಏನೋ ಅಂತ ಹೇಳಿ ನಾನು ನೋಡ್ಕೊಂಡು ಹೇಳಕತ್ತಿರಲ್ಲ ನೀವು? ಹಾ, ಏನು ಅದನ್ನೇ ನಾ ಏನ್ ನಿಂತ್ಕೊಂಡು ಏನು ಮಾಡ್ಲಿ ನಾ ಅದನ್ನ?
ಅಲ್ಲವಾ, ಈಕಿನ ದವಾಖಾನಿಗೆ ತೋರಿಸ್ಕೊಂಡ್ ಬಂದ ಈಕಿಗೆ ಮಲ್ಲಾಮ್ ಹಚ್ಕೊಳಕ್ ಕೊಟ್ಟಾರ್ದನ. ಈಕಿ ಕೈ ನೋವು ಅಷ್ಟ್ ಕಡಿಮೆ ಆಗಿಲ್ಲ. ನಿನ್ ಎರಡು ಕೈ ನೋವು ನೋಡು, ಒಂದ್ ಸ್ವಲ್ಪ ಎಷ್ಟು ಜಲ್ದಿ ಆರಾಮಾದಂಗ ಆಗೈತಿ. ಅಂದ್ರ ಈಕಿ ಹಚ್ಕೊಳ್ಳೋದನ್ನೆಲ್ಲ ನೀನ ಹಚ್ಕೊಳಕತಿ ಮತ್ತ.
ಇಲ್ಲಪ್ಪ, ಹಂಗೇನಿಲ್ಲ, ನಾನು ಹಚ್ಕೊಂಡೇನು, ಹಂಗೇನು ಆಗಿಲ್ಲಪ್ಪ. ನಂದು ಕೈನೂ ಒಂದ್ ಸ್ವಲ್ಪ ಎಲ್ಲ ಕಡಿಮೆ ಆಗೈತಿ, ಉರಿಯಾತಿಲ್ಲ ಅದ.
ಹೌದು, ಕೊಡಂಗಾರಿಲ್ಲ, ನಾ ಹಾಸ್ತೇನೆ. ಗೊತ್ತಾಕೈತಿ ನಿನ್ ಕೈ ನೋವ ಕಡಿಮೆ ಆಗೈತೋ ಇಲ್ಲೋ, ಹಚ್ಚಿದ್ರ ಉರಿತೈತೋ ಇಲ್ಲೋ ಅನ್ನೋದನ್ನ ನಾನು ನೋಡ್ತೀನಿ.
ಆ, ಅಮ್ಮ, ಕೈ ಎಷ್ಟು ಉರಿಯಾತತ್ತ? ಅಮ್ಮ, ಕೈ ಜೋರ್ಸೆ ಚೀರಾಕು ಬರುತ್ತಿಲ್ಲ. ಮತ್ತಪ್ಪಾಗ ನನ್ನ ಕೈನೂ ಇನ್ನೂ ಕಡಿಮೆ ಆಗಿಲ್ಲ ಅಂತ ಅನ್ಕೋತಾರೆ. ಅಮ್ಮ, ಕೈ. ಅಮ್ಮ.
ಸುಂದ್ರಿ, ನೋವಾಗಕತ್ತಿಲ್ವಾ?
ಹಾ ಆ, ಇಲ್ಲಪ್ಪ, ನೋವು ಆಗತ್ತಿಲ್ಲ. ಯಾಕಂದ್ರೆ ಒಂದ್ ಎರಡ್ ದಿನ ಆತ್ಲ ಹಚ್ಕೊಂಡ ಆ, ನೋವು ಕಡಿಮೆ ಆದಂಗ ಆಗೈತಿ. ಅಷ್ಟೇನ್ ನೋವು ಆಗಿಲ್ಲ, ಈಗ ಹಚ್ಚಾಕತ್ರ ನೋವು ಅದು ಏನಾಗತ್ತಿಲ್ಲ.
ಅಯ್ಯೋ, ಈ ನೋವು ಹೆಂಗೆ ತಡ್ಕೊಳಕತ್ತಾಳಿಕಿ? ಇದನ್ನ ಮಲ್ಲಾ ಮಚಾಕತ್ರ ಕೈಯೆಲ್ಲ ಉರಿತಾವು, ತಡ್ಕೊಳಕ ಚೀರ್ಬೇಕು ಅನಿಸ್ತದ, ಹಂಗೆ ತ್ರಾಸ ಆಕಿರ್ತೈತಿ. ಈಕಿ ಅದನ್ನ ನೋವು ಹೆಂಗೆ ತಡ್ಕೊಂಡಾಳ ಏನು? ಏನೂ ಆಗತ್ತಿಲ್ಲ ಅಂತ ಹೇಳತ್ತಾಳ ಇವ್ರಪ್ಪನ ಮುಂದೆ. ಅಂದ್ರ ನೋವೆಲ್ಲ ಹೋಗಿರ್ಬೇಕಾಕಿದ್, ಅದಕ್ಕೆ ಹಂಗೆ ಹೇಳಕತ್ತ. ಜಲ್ದಿ ನೋವು ಕಡಿಮೆ ಮಾಡ್ಕೊಂಡ್ಲಿ ದವಾಖಾನೆಗೆ ಹೋಗಿ ಬಂದು. ನನ್ನ ನೋಡು, ಕೈಯೆಲ್ಲ ಹೆಂಗಾಗ್ಬಿಟ್ಟಾವ, ಏನು ಮಾಡೋದು?
ಅಪ್ಪ ಸಾಕಪ್ಪ.
ಯಾಕೆ ಮಗಳೇ, ಯಾಕೆ ಏನಾಯ್ತು? ಕೈ ನೋವಾಗಕತ್ತೈತನ?
ಅಯ್ಯೋ, ಕೈ ಏನ್ ನೋವು ಆಗತ್ತಿಲ್ಲಪ್ಪ, ಇಷ್ಟೇ ಸಾಕ್. ಮತ್ತ ಬಾಳ ಹಚ್ಕೊಂಡ್ರ ಮತ್ತ ಏನಾರ ಆಕೈತಲ್ಲ, ಅದಕ್ಕೆ ಸ್ವಲ್ಪ ಹಚ್ಕೊಂಡ್ರ ಆತಂತ.
ಹಾ, ಆಯ್ತಾಯ್ತು.
ಇವ್ರಿಗೆ ನಾ ಕಾಣವಲ್ಲ ಏನು, ನನ್ನ ಕೈ ನೋವಾಗಿದ್ದು ಗೊತ್ತಾಗವಲ್ತ ಏನು ಇವ್ರಿಗೆ. ಹಿಂಗಾದ್ರೆ ಆಗುದಿಲ್ಲ.
ಅಯ್ಯೋ ಚಿಕ್ಕಮ್ಮ, ಯಾಕ್ರಿ ಕೆಮ್ಮಾಕತ್ತರಿ? ಆರಾಮಿಲ್ಲೇನ್ರಿ ನಿಮಗ?
ಏ ಮಂಜು, ಎದಕ್ಕ ಕೆಮ್ಕೊಂತ ನಿಂತಿ ಇಲ್ಲೇ ಹುಡುಗಿ ಮುಂದ? ನಿನಗ ರೋಗ ಇದ್ದದ್ದು ನಾವು ಹುಡುಗಿಗೂ ಹಚ್ಕಿಚಿ ಒಳಗಡೆ.
ಅಯ್ಯೋ ಏನ್ರಿ ನೀವು, ನನಗ ಆರಾಮಿಲ್ಲ, ಕೈ ಎರಡು ಸುಟ್ಟ, ಜ್ವರ ಬರೋದು, ಕೆಮ್ಮ ಎಲ್ಲ ಹತ್ತೈತ್ರಿ ನನಗ. ಅಂತದ್ರಾಗ ನೀವು ನೋಡಿದ್ರ ಹಿಂಗೆಲ್ಲ ಅಂತೀರಲ್ರಿ ನನಗ.
ಏ ಯವ್ವ, ಕೆಂಬೇಡ ಯವ್ವ, ಇಲ್ಲಿಂತ ಹೊರಗ್ ನಡಿ, ಅತ್ ಹೋಗಿ ಹೊರಗ್ ನಡಿ, ಕೆಮ್ಮ ನಡಿ. ಸಣ್ಣ ಸಣ್ಣ ಹುಡುಗರ್ದ ಮನ್ಯಾಗ ನೀ ಹಿಂಗ ಕೆಮ್ಕೊಂತ ಅವ್ರ ಮುಂದ್ ಬಂದಂದ್ರ ಪಾಪ ಅವಕ್ ಏನ ಅವಕದು ಹತ್ತಿತ್ತಂದ್ರ ಏನ್ ಮಾಡೋದು? ನಡೆ ಕಡೆ.
ಆಯ್ತು ತಗೋರಿ, ಹೋಕೇನ್ ತಗೋರಿ ನಾ ಈ ಮನೆ ಬಿಟ್ಟ ಹೋಕೇನ, ನೀವು ಅಷ್ಟ ಇರ್ರಿ.
ಹ್ಞೂ ನಡಿ, ಮನಿ ಬಿಟ್ರೆ ಹೋಗಂತ್ಯಾ, ಎತ್ತರ ಹೋಗಂತ್ಯಾ ಗೊತ್ತೈತ್ ನನಗೆ ನೀ ಎಷ್ಟ್ ಮನಿ ಬಿಟ್ಟು ಹೋಗಿ ಅನ್ನೋದ. ಮೊದಲು ಹೊರಗ್ ನಡಿ, ಮತ್ ಇಲ್ಲೇ ಕಕ್ಕೊಂಡ್ ಕಿಕ್ಕೊಂಡಿ.
ಹ್ಮ್ ಹೊಕ್ಕೇನ್ ತಗೋರಿ.
ಅಪ್ಪ ಯಾಕಪ್ಪ ಚಿಕ್ಕಮ್ಮ ಯಾಕಪ್ಪ ಹಂಗ್ ಮಾಡ್ತೀರಿ? ಪಾಪ ಎಷ್ಟು ಕೆಮ್ಮಾತಿದ್ರು ಅವ್ರು. ನೋಡಿ ನಂಗೆ ಬಾಳ್ ಮನ್ಸಿಗೆ ಒಂಥರ ಆಗತ್ತಪ್ಪ.
ನೀ ಸುಮ್ನಿರ್ವಾ ಸುಂದ್ರಿ, ನನಗೂ ತ್ರಾಸಾಗತ್ತೆ. ಆಕಿಗೆ ಕೆಮ್ಮು ಹತ್ತಿದ್ ನೋಡಿ, ಆಕಿ ಕೈ ನೋವು ನೋಡಿ ನಂಗೂ ತ್ರಾಸಾಗತೈತಿ. ಆಕಿಗೆ ಬರಿ ಕೊಡುವಾಗ ನನಗೂ ಅಷ್ಟೇ ತ್ರಾಸಾಗೈತ್ವಾ. ಮತ್ ಏನ್ ಮಾಡ್ಲಿ, ನಾ ಆಕಿಗೆ ಹಂಗ ಶಿಕ್ಷೆ ಕೊಡ್ಲಿಲ್ಲ ಅಂತಂದ್ರ ಆಕಿ ನಿನಗೆ ಹಿಂಗ್ ಶಿಕ್ಷೆ ಕೊಡ್ಕೊಂತ ಮುಂದೆ ಹೊಕ್ಕಾಳ. ಅದು ನನಗೆ ಇಷ್ಟ ಇಲ್ಲ, ಅದಕ್ಕ ನಾ ಆಕಿಗೆ ಹಂಗ ಮಾಡಾಕತ್ತೇನ್. ಅದು ಬಿಟ್ರೆ ನನಗೆ ಆಕಿ ಮ್ಯಾಲ ಯಾವ್ದು ಸಿಟ್ಟು ಇಲ್ಲವಾ. ಆಕಿಗೆ ಒಂದ್ ಸ್ವಲ್ಪ ಬುದ್ಧಿ ಬರ್ಬೇಕು, ಬುದ್ಧಿ ಬರುತ್ತೆ ನಾನು ನಾವ್ ಆಕಿಗೆ ಹಿಂಗ ಮಾಡ್ಬೇಕು. ಇಲ್ಲ ಅಂತಂದ್ರ ಆಕಿ ಬುದ್ಧಿ ಸರಿ ಹೋಗುದಿಲ್ಲ, ಇನ್ನೂ ಹಾಳಾಗಿ ಹೋಕೈತಿ. ಅದಕ್ಕೆ ಹೇಳಾಕತ್ತೀನಿ, ನೀ ಒಬ್ಬಾಕಿನ ಅಲ್ಲ, ಅಮ್ಮು ಅಮೋಘ ಅವ್ರಿಗೂ ತೊಂದರೆ ಆಕೈತಿ ಇದರಿಂದ ತಿಳ್ಕೊ. ಮನಿಯೊಳಗ ಸಣ್ಣ ಸಣ್ಣ ಹುಡುಗರು ಇರ್ತಾವು, ಅವ್ರಿಗೊಂಥರ ನಿನಗೊಂಥರ ಮಾಡಿದ್ರ ಅವ್ರ ಮನಸ್ ಮ್ಯಾಲೂ ಅದೇ ಪ್ರಭಾವ ಬೀಳ್ತೈತಿ. ನಿನಗ ಹಂಗ ಮಾಡ್ಬೇಕು ಅಂತೇಳಿ ಆಮೇಲೆ ಅವರು ನಿನಗೆ ವಿರುದ್ಧ ಆಗ್ಬಿಡ್ತಾರವ. ಅದಕ್ಕ ಹಂಗೆಲ್ಲ ಆಗ್ಬಾರ್ದು. ನೀವೆಲ್ಲಾರು ಒಂದ ಒಂದ ತರ ಇರ್ಬೇಕು, ಅದ ನನ್ನ ಆಸೆ.
ಹಾ ಅಪ್ಪ, ಆದ್ರೂ ಒಂದ್ಸಲ ಚಿಕ್ಕಮ್ಮನ ದವಾಖಾನೆ ಕರ್ಕೊಂಡು ಹೋಗಿ ಬಾಪ.
ನೋಡು ನೋಡು. ಆಯ್ತು ಸುಂದ್ರಿ, ನೋವ ಒಂದ್ ಸ್ವಲ್ಪ ಎಲ್ಲ ಕಡಿಮೆ ಆಗೈತಿ, ನಾಳಿಂದ ನೀನು ಶಾಲೆಗೆ ಹೋಗು.
ಹಾ ಅಪ್ಪ, ನೋವೆಲ್ಲ ಕಡಿಮೆ ಆಗೈತಿ, ನಾನು ನಾಳಿಂದ ಶಾಲೆಗೆ ಹೋಗ್ತೀನಿ. ನನಗ ಬಾಳ್ ಖುಷಿ ಆಗತ್ತೈತಿ. ನೀವು ತಂದಿರೋ ಹೊಸ ಬ್ಯಾಗ್ ತಗೊಂಡು ನಾನು ಶಾಲೆಗೆ ಹೋಗ್ತೀನಿ. ಬಾಳ ಅಂದ್ರೆ ಬಾಳ್ ಖುಷಿ ಆಗತ್ತಪ್ಪ. ನನಗ ಮೊದ್ಲಿಂದನೂ ಬಾಳ ಆಸೆ ಇತ್ತು ಶಾಲೆಗೆ ಹೋಗ್ಬೇಕು ಹೋಗ್ಬೇಕಂತ. ಆದ್ರ ಚಿಕ್ಕಮ್ಮನಿಂದ ಆ ಆಸೆ ಎಲ್ಲ ಈಡೇರತ್ತಪ್ಪ. ನಂಗ ಬಾಳ ಖುಷಿ ಆಗತ್ತೈತಿ.
ಆಯ್ತು ಮಗಳ, ಅದೊಂದೇನೋ ಚಲೋ ಕೆಲಸ ಮಾಡ್ಯಾಳಕಿ. ಅದು ಯಾವ ಉದ್ದೇಶ ಇಟ್ಕೊಂಡ್ ಮಾಡಿದಾಳೋ ಏನೋ ನನಗಂತ್ರಿ ಗೊತ್ತಿಲ್ಲ. ಅದ್ನೊಂದು ಮಾತ್ರ ಚಲೋ ಮಾಡಿದಾಳ. ಅದ್ನ ದೇವ್ರತೆ ಕೇಳ್ಕೊತೀನಿ ನಾನು. ಅದ್ರ ಹಿಂದನೂ ಬ್ಯಾರೆ ಉದ್ದೇಶ ಇರ್ಬಾರ್ದಪ್ಪ ಆಕಿ ತಲಿ ಒಳಗ ಅಂತ ಹೇಳಿ.
ಹಂಗೇನಿಲ್ಲಪ್ಪ, ನಾ ನಾಳಿಂದ ಶಾಲೆಗೆ ಹೋಗ್ತೇನಿ, ಚಂದಾಗ ಅಭ್ಯಾಸ ಮಾಡ್ತೀನಿ. ಎಲ್ಲ ಅಭ್ಯಾಸ ಎಲ್ಲ ಮನೆಯೊಳಗೂ ಬಂದ ಮಾಡ್ಕೊಂಡು ಚಂದಾಗ ಶಾಲೆ ಕಲಿತೇನಪ್ಪ ನಾ. ಈಗ ಒಳ್ಳೆ ಹೆಸರು ತರ್ತೀನಪ್ಪ ನಾ.
ಆಯ್ತ್ವಾ ಮಗಳ, ನಿನ್ ಮ್ಯಾಲ ನಂಬಿಕೆ ಐತ್ವಾ ನನಗ. ನಾಳಿಂದ ಹೋಗಂಗಾರ ನೀ ಶಾಲಿಗೆ. ಹಾ.
ಆಯ್ತಪ್ಪ.